ಎಸ್ ಆತ್ಮೀಯ ವೀಕ್ಷಕರೇ, ಹರಿಹರ ನಗರದಲ್ಲಿರ್ತಕ್ಕಂಥ ಒಂದು ಸರ್ಕಾರಿ ಪ್ರೌಢಶಾಲೆಗೆ ಇವತ್ತು ನಾವು ಆಗಮಿಸಿರ್ತಕ್ಕಂಥದ್ದು. ಅಂದರೆ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕಲಿಯೋದಕ್ಕೆ ಪ್ರಮುಖವಾಗಿ ಶಾಲಾ ಕಟ್ಟಡ ತುಂಬಾ ಚೆನ್ನಾಗಿರಬೇಕು ಅಂತಕ್ಕಂಥ ವಿಚಾರ ಇಷ್ಟೇ. ನಿಜವಾಗ್ಲೂ ಕೂಡ ಶಿಕ್ಷಣ ಇಲಾಖೆ ಏನು ಕೆಲಸ ಮಾಡ್ತಾ ಇದೆ? ಸಂಬಂಧಪಟ್ಟಂಥ ಶಾಸಕರು ಈ ಒಂದು ಶಾಲೆ ಬಗ್ಗೆ ಯಾಕೆ ಕಾಳಜಿಯನ್ನು ವ್ಯಕ್ತಪಡಿಸ್ತಾ ಇಲ್ಲ? ಅಂದರೆ ನೀವು ಗಮನಿಸ್ತಾ ಇರ್ಬೋದು, ಈ ಒಂದು ಶಾಲಾ ಕಟ್ಟಡ ಬಿದ್ದೋಗುವಂಥ ಸ್ಥಿತಿಯಲ್ಲಿದ್ದರೂ ಕೂಡ, ಅಂದರೆ ಒಂದು ಸುಣ್ಣ ಇಲ್ಲ, ಬಣ್ಣ ಇಲ್ಲ, ಯಾಕೆ? ಮುಂದಿನ ದಿನಗಳಲ್ಲಿ ಇರ್ತಕ್ಕಂಥ ಶಾಸಕರು ಈ ಒಂದು ಶಾಲಾ ಕಟ್ಟಡದ ಬಗ್ಗೆ ಈ ಒಂದು ಶಾಲಾ ಕಟ್ಟಡದ ಬಗ್ಗೆ ಯಾವ ರೀತಿ ಪಾತ್ರವನ್ನು ವಹಿಸ್ತಾರೆ ಕಾದು ನೋಡಬೇಕಾಗಿದೆ.